ಸ್ಲೀವ್ ಕಟ್ಟಿಂಗ್ನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಇದು ಈ ರೀತಿ ಸ್ಲೀವ್ಸಿಗೆ ಡಬಲ್ ಫೋಲ್ಡಿಂಗಲ್ಲಿ ಇಟ್ಕೋಬೇಕು. ಈ ರೀತಿ ಡಬಲ್ ಫೋಲ್ಡಿಂಗಲ್ಲಿ ಇಟ್ಕೊಂಡು, ಇದು ತುಂಬ ದೊಡ್ಡ ಸೈಜ್ ಇರೋದ್ರಿಂದ ನಮಗೆ ಇದಿಷ್ಟು ಸೈ ಲೈನಿಂಗ್ ಸಾಕಾಗಲ್ಲ. ಹಾಗಾಗಿ ನಾನು ಇದನ್ನು ಈ ರೀತಿ ಸ್ವಲ್ಪ ಬಟ್ಟೆ ಬಿಟ್ಟು ಒಳಗಡೆಗೆ ತಗೋತಾ ಇದ್ದೀನಿ. ಇವ್ರ ಮೆಷರ್ಮೆಂಟಿಗೆ ಇದು ಟ್ವೆಂಟಿ ಸುತ್ತಳತೆ ಬಂದು ಟ್ವೆಂಟಿ ಇಂಚಸ್. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು. ಮೊದಲಿಗೆ ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು. ಇವಾಗ ನಾನು ಇದನ್ನು ಔಟ್ಲೈನು ಹಾಫ್ ಇಂಚಸ್ಸು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳೋಕ್ಕೋಸ್ಕರ ಮಾರ್ಕ್ ಹಾಕೋತಾ ಇದ್ದೀನಿ. ಸ್ಲೀವ್ಸ್ ಕಂಪ್ಲೇಂಟ್ ಏನಂದರೆ ರಿಂಕಲ್ಸ್ ಬರುತ್ತೆ, ರಿಂಕಲ್ಸ್ ಬರಬಾರ್ದು ಅಂತಾರೆ ಕೆಲವರು. ಕರೆಕ್ಟಾಗಿ ಇದು ಲೈನ್ಸು ಸ್ಟ್ರೈಟಾಗಿರಬೇಕು. ಒಂದು ಈ ಲೆಂತಿಂದ ಕಂಕ್ಲಿಗೆ ಎಷ್ಟು ಲೆಂತನ್ನು ಇಳಿಸ್ಕೋಬೇಕು, ಮೆಷರ್ಮೆಂಟ್ನ ಇಳಿಸ್ಕೋಬೇಕು ಅನ್ನೋದು ಮೇಯ್ನ್ ಆಗುತ್ತೆ. ಇವಾಗ ನಾನು ಸ್ಲೀವ್ಸ್ ಬಂದು ಹನ್ನೆರಡು ಇಂಚಸ್ಸು, ಅಂದರೆ ತುಂಬ ಲಾಂಗ್ ಸ್ಲೀವು, ಹನ್ನೆರಡು ಇಂಚಸ್ಸು ಲೆಂತು. ಈ ಲೆಂತಿಗೆ ನಾನು ಸ್ಲೀವ್ಸ್ ಆರ್ಮ್ಸ್ ಡೌನ್ ಎಷ್ಟಿರಬೇಕು, ಫೋರ್ ಇಂಚಸ್ ಇಟ್ಕೋಬೇಕು. ಆರ್ಮನ್ಸ್ ಲೆಂತು ಫೋರ್ ಇಂಚಸ್ ಇಟ್ಕೋಬೇಕಾಗತ್ತೆ. ಈ ರೀತಿ ಲೈನ್ಸ್ ಹಾಕೋಬಿಟ್ಟು ಫಸ್ಟಿಗೆ ಅವರ ಕೈ ಸುತ್ತಳತೆ ಅಂದರೆ ಮೊಳಕೈ ಸುತ್ತಳತೆ ಎಷ್ಟಿದೆ ಅದನ್ನು ನೋಡ್ಕೋಬೇಕು. ಹನ್ನೆರಡೂವರೆ ಸುತ್ತಳತೆ ಇದೆ. ಅದನ್ನು ಡಿವೈಡ್ ಮಾಡಿದ್ರೆ ಆರು ಕಾಲು ಇಂಚಸ್ ಆಗುತ್ತೆ. ಆರಕ್ಕಿನ್ ಆರು ಕಾಲು ಇಂಚಸ್ಗೆ ಈ ರೀತಿ ಮೆಷರ್ಮೆಂಟ್ ಮಾಡ್ಕೋಬೇಕು. ಅವರು ಕಂಕ್ಳು ಸುತ್ತಳತೆ ಬಂದು ಇಲ್ಲಿ ಸುತ್ತಳತೆ ಬಂದು ಹದಿನೆಂಟು ಇಂಚ್ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಇಪ್ಪತ್ತು ಇಂಚಸ್ ಬರುತ್ತೆ. ನನಗೆ ಇಲ್ಲಿಂದ ಹಿಡಿದು ಇಪ್ಪತ್ತು ಇಂಚಸ್ ಬರಬೇಕು, ಇಲ್ಲಿಗೆ ಹದಿನೆಂಟು ಇಂಚಸ್ ಬರಬೇಕು. ಹಂಗಾಗಿ ನಾನು ಇದನ್ನು ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ಮೆಷರ್ ಮಾಡಬೇಕು ಅಂತ ತೋರಿಸ್ಕೊಡ್ತಿದ್ದೀನಿ. ಹದಿನೆಂಟು ಇಂಚಸ್ಸಿಗೆ ಡಿವೈಡ್ ಮಾಡಿದ್ರೆ ಒಂಬತ್ತು ಇಂಚಸ್ ಬರುತ್ತೆ. ಈ ಒಂಬತ್ತು ಇಂಚಸ್ಸಿಗೆ ಮಾರ್ಕ್ ಮಾಡ್ಕೋಬೇಕು. ಈ ಒಂಬತ್ತು ಇಂಚಸ್ಸಿಗೆ ಮಾರ್ಕ್ ಮಾಡಿದ್ಮೇಲೆ ಕಂಕ್ಲು ಶೇಪ್ನ ಎಷ್ಟು ತೊಗೋಬೇಕು ಅಂತ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ನಾನು ಇಲ್ಲಿ ಕರೆಕ್ಟಾಗಿ ಸೆಂಟ್ರ್ ಮಾಡ್ತಾಯಿದ್ದೀನಿ. ಈ ಸೆಂಟ್ರ್ ಮೆಷರ್ಮೆಂಟ್ ಎಷ್ಟಿದೆ, ನಾಲ್ಕೂವರೆ ಇದೆ. ಒಂಬತ್ತುವರೆಗೆ ಒಂಬತ್ತು ಇಂಚಸ್ಗೆ ನಾಲ್ಕೂವರೆ ಬರುತ್ತೆ. ಅದೇ ನಾಲ್ಕೂವರೆ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ.
ಇವಾಗ ಸ್ಟ್ರೈಟಾಗಿ ಲೈನ್ಸ್ ಹಾಕೋಬೇಕು. ಇವಾಗ ಇದಕ್ಕೆ ನಾನು ಫಸ್ಟಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಈಗ ನಾನು ಈ ಸುತ್ತಳತೆನ ಚೆಕ್ ಮಾಡ್ತೀನಿ. ನನಗೆ ಸುತ್ತಳತೆ ಬಂದು ಎಷ್ಟು ಇಂಚ್ ಬರಬೇಕು, ಇಪ್ಪತ್ತು ಇಂಚಸ್ ಬರುತ್ತೆ. ಸುತ್ತಳತೆ ನಾನು ತೊಗೊಂಡಿರೋದು ಇಪ್ಪತ್ತು ಇಂಚಸ್ಸು. ನೋಡಿ, ಈಗ ನನಗೆ ಇಲ್ಲಿ ಡಿವೈಡ್ ಮಾಡಿದ್ರೆ ಹತ್ತು ಇಂಚಸ್ ಕರೆಕ್ಟಾಗಿ ಬಂದಿದೆ. ನೋಡಿ, ಈ ರೀತಿ ಹತ್ತು ಇಂಚಸ್ಸು. ಈಗ ರೌಂಡಾಗಿ ತೊಗೊಂಡ್ರೆ ಇಪ್ಪತ್ತು ಇಂಚಸ್ಸು ಇಲ್ಲಿ ಈ ರೀತಿ ಬರಬೇಕು. ಸ್ವಲ್ಪನೂ ಡಿಫ್ರೆನ್ಸ್ ಆಗಬಾರ್ದು. ಜಾಸ್ತಿ ಆದ್ರೂ ಕೈ ಲೂಸ್ ಕೊಡುತ್ತೆ, ಟೈಟ್ ಆದರೆ ಬ್ಲೌಸ್ ಎಳ್ತಾ ಬರುತ್ತೆ. ಅದಕ್ಕೆ ಕರೆಕ್ಟಾಗಿ ಇಲ್ಲಿಂದ ಇಲ್ಲಿ ಇಪ್ಪತ್ತು ಇಂಚಸ್ ಇರಬೇಕು, ಇಲ್ಲಿಂದ ಇಲ್ಲಿಗೆ ಹದಿನೆಂಟು ಇಂಚಸ್ ಇರಬೇಕು. ಎರಡು ಇಂಚಸ್ಸು ಇಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಕೊಡುತ್ತೆ. ಈಗ ನಾನಿಲ್ಲಿ ಮಾರ್ಕ್ ಹಾಕಿದ್ದೀನಲ್ಲ, ಈ ಮಾರ್ಕಿಂದ ನಾವು ಎಷ್ಟು ಡೌನ್ ಮಾಡ್ಕೋಬೇಕು, ಹಾಫ್ ಇಂಚಸ್ಸು ಡೌನ್ ಮಾಡ್ಕೋಬೇಕು. ಈ ಹಾಫ್ ಇಂಚಸ್ಸಿಗೆ ನಾನು ಕಂಕ್ಳು ಶೇಪಿಗೆ ಡೌನ್ ಮಾಡ್ಕೋಬೇಕು. ಈ ಡೌನ್ ಮಾಡ್ಕೊಂಡು ಈ ರೀತಿ ಶೇಪ್ ತಗೋತೀನಿ. ಅಂದರೆ ಮಾರ್ಕು ಹಿಂಗಾದರೂ ತಗೋಬೋದು, ಹೀಗಾದರೂ ತಗೋಬೋದು. ಈ ರೀತಿ ಸ್ಕೇಲಲ್ಲಾದರೂ ತಗೋಬೋದು, ಕೈಯಲ್ಲಾದರೂ ಮಾರ್ಕ್ ಮಾಡ್ಕೋಬೋದು. ಇವಾಗ ಇದನ್ನು ಹಾಫ್ ಇಂಚ್ ಹಾಫ್ ಇಂಚ್ ನಾನು ಹೊಲಿಗೆಗೆ ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಫಸ್ಟಿಗೆ ಈ ರೀತಿ ಇದು ಬ್ಯಾಕ್ ಲೆಂತ್, ಬ್ಯಾಕಿನ ಕಡೆ ಇರೋದ್ರಿಂದ ಇದಕ್ಕೆ ಬಟ್ಟೆನ ಪೀಸ್ ಜಾಯಿಂಟ್ ಮಾಡ್ಕೋಬೇಕು.
ಇದಿಷ್ಟು ಸ್ಲೀವ್ ಕಟ್ಟಿಂಗು. ಈ ರೀತಿ ಸ್ಲೀವ್ ಕಟ್ಟಿಂಗ್ ಮಾಡಿಕೊಂಡ್ರೆ ನಿಮಗೆ ಬ್ಲೌಸು ಎಲ್ಲೂ ರಿಂಕಲ್ಸ್ ಆಗಲಿ ಎಳ್ತಾಗಲಿ ಬರಲ್ಲ. ಮೆಜರ್ಮೆಂಟ್ ಏನಿದೆ ಆ ಮೆಜರ್ಮೆಂಟ್ ಡಿಫ್ರೆನ್ಸ್ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ ತೋರಿಸ್ಕೊಟ್ಟಿದ್ದೀನಿ. Okay, thank you.